Welcome to Kannada Saurabha channel. Today we will learn about essay writing or short note on topic My School. ಕಿರುಟಿಪ್ಪಣಿ ಅಥವಾ ಪ್ರಬಂಧವನ್ನು ನೋಡೋಣ ನಮ್ಮ ಶಾಲೆಯ ಬಗ್ಗೆ. ಶಾಲೆಯಲ್ಲಿ ಕೇಳುವ ಒಂದು ಪ್ರಶ್ನೆ ಎಂದರೆ ನಿಮ್ಮ ಶಾಲೆಯ ಬಗ್ಗೆ ಬರೆಯಿರಿ ಎಂದು ಕೇಳುತ್ತಾರೆ. ಅದರ ಬಗ್ಗೆ ಹೇಗೆ ಬರೆಯುವುದು ಎಂಬುದನ್ನು ನಾವು ಇವಾಗ ನೋಡೋಣ. ಮೊದಲು ನಾವು ನಮ್ಮ ಶಾಲೆಯ ಹೆಸರನ್ನ ಬರೆಯಬೇಕು. ಹೇಗೆ ಬರೆಯುವುದು ನೋಡೋಣ. ನಮ್ಮ ಶಾಲೆಯ ಹೆಸರು ಸುವರ್ಣ ಪಾಠಶಾಲೆ. ನಾನು ಸುವರ್ಣ ಪಾಠಶಾಲೆ ಎಂದು ಕೊಟ್ಟಿದ್ದೇನೆ. ನಿಮ್ಮ ಶಾಲೆಯ ಹೆಸರನ್ನ ನೀವು ಬರೆಯಿರಿ. ನಂತರ ನಮ್ಮ ಶಾಲೆ ಬಹಳ ದೊಡ್ಡದಾಗಿದೆ, 4 ಮಹಡಿಗಳನ್ನು ಒಳಗೊಂಡಿದೆ. ನಮ್ಮ ಶಾಲೆಯಲ್ಲಿ 1ರಿಂದ 10ರವರೆಗಿನ ತರಗತಿಗಳಿವೆ. ನಮ್ಮ ತರಗತಿಗಳು ಬಹಳ ವಿಶಾಲವಾಗಿವೆ ಹಾಗೂ ದೊಡ್ಡದಾದ ಆಟದ ಮೈದಾನವಿದೆ. ಶಾಲೆಯ ಮುಂದೆ ಒಂದು ಉದ್ಯಾನವನವಿದೆ. ಅಲ್ಲಿ ಬಣ್ಣ ಬಣ್ಣದ ಹೂವುಗಳು ಅರಳುತ್ತವೆ. ನಮ್ಮ ಶಾಲೆಯಲ್ಲಿ ನೃತ್ಯ ಹಾಗೂ ಹಾಡುಗಳನ್ನು ಹೇಳಿಕೊಡುತ್ತಾರೆ. ನಮ್ಮ ಗುರುಗಳು ತುಂಬಾ ಒಳ್ಳೆಯವರು. ನನಗೆ ಅವರೆಂದರೆ ತುಂಬಾ ಇಷ್ಟ. ನನಗೆ ಶಾಲೆಗೆ ಹೋಗುವುದೆಂದರೆ ತುಂಬಾ ಖುಷಿ. ಮಕ್ಕಳೇ, ನೀವು ಇಷ್ಟು ಮಾಹಿತಿಯನ್ನ ಬರೆದರೆ ಪರೀಕ್ಷೆಯಲ್ಲಿ ಸಂಪೂರ್ಣ ಅಂಕಗಳನ್ನ ಗಳಿಸಬಹುದು. ಧನ್ಯವಾದಗಳು. ನಿಮ್ಮ vinayabr. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋಗಾಗಿ ಕಾಯುತ್ತಾ ಇರಿ. ಧನ್ಯವಾದಗಳು.